ನಾಳೆ ದಾಂಡೇಲಿಗೆ ಶ್ರೀಶೈಲ ಜಗದ್ಗುರುಗಳ ಆಗಮನ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪೂರ್ವಭಾವಿ ಸಭೆ. ಶ್ರೀಶೈಲ ಜಗದ್ಗುರು ಡಾಕ್ಟರ್ ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ನಾಳೆ ಬೆಳಿಗ್ಗೆ 11 ಗಂಟೆಗೆ ದಾಂಡೇಲಿ ನಗರಕ್ಕೆ ಆಗಮಿಸಲಿದ್ದು, ಈ ಬಗ್ಗೆ ದಾಂಡೇಲಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಇಂದು ಭಾನುವಾರ ಸಂಜೆ 6 ಗಂಟೆ ಸುಮಾರಿಗೆ ಪೂರ್ವಭಾವಿ ಸಭೆ ಜರುಗಿತು. ಸಭೆಯಲ್ಲಿ ಪ್ರಮುಖರಾದ ಶಂಕರಯ್ಯ ಜಡೆ ಹಿರೇಮಠ ಅವರು ಈ ಬಗ್ಗೆ ವಿವರಣೆಯನ್ನು ನೀಡಿದರು. ನಗರದ ಪಟೇಲ್ ವೃತ್ತದ ಹತ್ತಿರವಿರುವ ಜಗಜ್ಯೋತಿ ಶ್ರೀ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿದ ಬಳಿಕ ಪೂಜ್ಯರನ್ನು ಭವ್ಯ ಶೋಭಾಯಾತ್ರೆಯೊಂದಿಗೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬರಮಾಡಿಕೊಳ್ಳಲಾಗುತ್ತದೆ. ನಂತರ ಪೂಜ್ಯರಿಂದ ಆಶೀರ್ವಚನ ಕಾರ್ಯಕ್ರಮ ನಡೆಯಲಿದೆ. ನಾಳೆ ಮಧ್ಯಾಹ್ನ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮಹಾಪ್ರಸಾದವನ್ನು ಏರ್ಪಡಿಸಲಾಗಿದೆ. ನಾಳೆ ಸಂಜೆಯಿಂದ ಸೆಪ್ಟೆಂಬರ್ 27ರವರೆಗೆ ಜೋಯಿಡಾ ತಾಲೂಕಿನ ಕುಂಬಾರವಾಡ ಸಮೀಪದ ಕಳಸಾಯಿ ಗ್ರಾಮದ ಶ್ರೀಶೈಲ ಶಾಖಾ ಮಠದಲ್ಲಿ ಪೂಜ್ಯರು ವಾಸ್ತವ್ಯವಿದ್ದು, ಆ ಸಮಯದಲ್ಲಿ ಭಕ್ತಾದಿಗಳಿಗೆ ದರ್ಶನವನ್ನು ನೀಡಲಿದ್ದಾರೆ. ಸೆಪ್ಟೆಂಬರ್ 28ರಂದು ಹಳಿಯಾಳದಲ್ಲಿ ಇಷ್ಟಲಿಂಗ ಮಹಾಪೂಜೆ ನೆರವೇರಲಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿಯ ವೀರಶೈವ ಸಮಾಜದ ಅಧ್ಯಕ್ಷರಾದ ಬಸವರಾಜ ಕಲ್ಶೆಟ್ಟಿ, ಸಮಾಜದ ಗೌರವಾಧ್ಯಕ್ಷರಾದ ಕೆಬಿ ನಂಜುಂಡಪ್ಪ, ಪ್ರಮುಖರಾದ ಚನ್ನಬಸಪ್ಪ ಮುರುಗೋಡ್, US Patil, doctor Shekhar CH, CS Vastrad, Nagashetti Koppa, VS Hiremath, Ninganagouda Patil, Bapugouda, Iranna Godachimath, GS Annigeri, Shankaraiah Hiremath, Sadyojata Hiremath ಮೊದಲಾದವರು ಉಪಸ್ಥಿತರಿದ್ದರು.
ದಿನಾಂಕ 23-9-2024 ಸೋಮವಾರ ದಿವಸ, ಸೋಮವಾರ ಮುಂಜಾನೆ ಶ್ರೀ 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 1008 ವೀರ ಸಿಂಹಾಸನಾಧೀಶ್ವರ ಶ್ರೀ ಶ್ರೀಶೈಲ ಪೀಠಾಧ್ಯಕ್ಷರು ಡಾಕ್ಟರ್ ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀಶೈಲಂರವರು ಬೆಳಗಿನ 10:30 ಗಂಟೆಗೆ ಪುರಪ್ರವೇಶ ಮಾಡುವರು. ಆದ ಕಾರಣ ದಾಂಡೇಲಿಯ ಸಕಲ ಲಿಂಗಾಯತ ವೀರಶೈವ ಸಮಾಜದ ಎಲ್ಲ ಬಾಂಧವರು ಪಟೇಲ್ ವೃತ್ತದಲ್ಲಿ ಶ್ರೀ ಬಸವೇಶ್ವರ ಮೂರ್ತಿಯ ಹತ್ತಿರ ಬರಬೇಕು. ಅಲ್ಲಿಂದ ಪೂರ್ಣಕುಂಭ ವಾದ್ಯ ಮೇಳಗಳೊಂದಿಗೆ.